ಯಾವುದೇ ರಾಸಾಯನಿಕಗಳಿಲ್ಲದೆ ಮಾಡಿರೋವಂಥ ಮಾವಿನ ಹಣ್ಣಿನ ಐಸ್ ಕ್ರೀಮು ಈ ಬೇಸಿಗೆಯಲ್ಲಿ ಖಂಡಿತವಾಗೂ ಮಾಡ್ಕೋಬೇಕು. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಈಗ. poornashri srushtiಗೆ ಸ್ವಾಗತ. ಇದು ಒಳ್ಳೆ ಎರಡು ಮಾವಿನ ಹಣ್ಣು ನಾನು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಮಾಡ್ಕೊಂಡಿದ್ದೀನಿ. ಇದು ಸುಮಾರು ಎರಡು ಬಟ್ಲಷ್ಟಿದೆ. ಇದಕ್ಕೆ ಅದರ ಅರ್ಧದಷ್ಟು ಅಂದರೆ ಒಂದು ಬಟ್ಲಷ್ಟು ಹಾಲಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮುಕ್ಕಾಲು ಬಟ್ಲಷ್ಟು ಸಕ್ಕರೆ. ಇದು ಮಾವಿನ ಹಣ್ಣಿನ ಹುಳಿ ಸಿಹಿ ಮೇಲೆ ಡಿಪೆಂಡ್ ಆಗುತ್ತೆ. ಇದನ್ನು ಒಂದ್ಸಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದು ಫುಲ್ ಆಗಿದೆ, ಕ್ಲಿಪ್ ಹಾಕಿ ನಿಧಾನಕ್ಕೆ ಹಾಕ್ಕೊಳ್ತೀನಿ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಒಂದು ಬಟ್ಲಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಈಗ ಏರ್ ಟೈಟ್ ಲಿಡ್ ಇರುವಂಥ ಕಂಟೈನರ್ಗೆ ಇದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಮತ್ತಿನ್ನೇನು ಹಾಕೋದು ಬೇಡ, ಮಾವಿನ ಹಣ್ಣೆ ಅದರಿಂದ ಇದ್ರ ಫ್ಲೇವರೇ ಚೆನ್ನಾಗಿರುತ್ತೆ. ಬೇರೆ ಏಲಕ್ಕಿ ಆಗಲಿ ಬೇರೆ ಎಸೆನ್ಸ್ ಆಗಲಿ ಏನೂ ಬೇಡ. ತೀರಾ ಹಂಗೂ ಬೇಕಿದ್ದವರು ಮಾವಿನ ಹಣ್ಣಿನ ಎಸೆನ್ಸೇ ಬೇಕಿದ್ದರೆ ಹಾಕ್ಕೋಬಹುದು, ಡ್ರೈ ಫ್ರೂಟ್ಸ್ ಬೇಕಿದ್ದರೆ ಹಾಕ್ಕೋಬಹುದು. ಮತ್ತು ತಿರ್ಗಾ ಮಿಕ್ಸಿಗೆ ಹಾಕೋ ಕೆಲಸ ಕೂಡ ಇಲ್ಲ. ನೋಡಿ, ಮನೆಯಲ್ಲಿ ಹಾಲಿನಲ್ಲಿ ಕಾಯಿಸಿದಾಗ ಬಂದಿರೋಕೆನೆ ತೆಗ್ದಿದ್ದೀನಿ ಅರ್ಧ ಬಟ್ಲು. ಇನ್ನೂ ಜಾಸ್ತಿ ಹಾಕ್ಕೋಬಹುದು ಬೇಕಿದ್ದರೆ. ನಾವು ಕೊಂಡ್ಕೊಂಬಂದಿರೋ ಕ್ರೀಮ್ ಹಾಕ್ಕೊಂಡ್ರೆ ಪೂರ್ತಿ ಬಟ್ಲೆ ಹಾಕ್ಕೋಬೋದು, ಅದು ನೀರು ನೀರಾಗಿರುತ್ತೆ. ಇದನ್ನು ನಿಮಗೆ ತೋರಿಸಿರ್ಲಿಲ್ಲ, ಇದನ್ನು ಕೂಡ ಹಾಕ್ಕೊಂಡಿದ್ದೆ ನಾನು ಮಿಕ್ಸಿಗೆ ಎಲ್ಲ ಒಟ್ಟಿಗೆ ಹಾಕ್ಕೊಳ್ಳೋದು ಒಟ್ಟಿನಲ್ಲಿ. ಸಣ್ಣ ಜಾರ್ ತುಂಬೋಯ್ತು ಅಂತ ಇದು ದೊಡ್ಡ ಜಾರಿಗೆ ಹಾಕ್ಕೊಂಡಿದ್ದೆ. ನೋಡಿ, ಈ ಬಾಕ್ಸ್ಗೆ ಇಷ್ಟ ಆಗಿದೆ. ಇಲ್ಲಿ ಇದಕ್ಕೂ ಸ್ವಲ್ಪ ಹಾಕಿದ್ದೀನಿ. ಇದನ್ನು ರಾತ್ರಿ ಪೂರ್ತಿ ಇಟ್ಟರೆ ಆಗಿರುತ್ತೆ, ಮಾರನೇ ದಿವಸಕ್ಕೆ ಗಟ್ಟಿಯಾಗಿ. ಇದಕ್ಕಿಂತ ಸುಲಭವಾಗಿ ಮಾಡೋ ಐಸ್ ಕ್ರೀಮ್ ಬಹುಶಃ ಇಲ್ಲ ಅಂತ ಅನಿಸುತ್ತಲ್ವ? ನೋಡಿ, ಇಷ್ಟು ಸ್ಮೂತಾಗಿ ಇರಲಿ ಅಂದರೆ ಹೀಗೆ ತಿನ್ನಬಹುದು. ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಒಂದು ಒಂದೆರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ನಾವು ಇದಕ್ಕೆ ಚೆನ್ನಾಗಿ ಹಾಕಿ ಬೆರೆಸ್ಬೇಕು. ಮಿಕ್ಸಿಗೆ ಹಾಕಿ ಬೀಟ್ ಮಾಡಿದ್ರೂ ಓಕೆ, ಇಲ್ಲ ಚಮಚದಲ್ಲೇ ಚೆನ್ನಾಗಿ ಮೊದಲು ಬೆರೆಸ್ಬೇಕು. ಈ ಥರ ಚೆನ್ನಾಗಿ ಬೆರೆಸ್ಬೇಕು. ಇದು ನಾವು ಫ್ರಿಜ್ಜಲ್ಲಿ ಇಟ್ಟ ಮೇಲೆ ಎಂಟು ಗಂಟೆ, ಮಿನಿಮಮ್ ಎಂಟು ಗಂಟೆ ಅಥವಾ ಒಂದು ದಿವಸ ಆದಮೇಲೆ ಇದು ಮಾಡಬೇಕು. ಅಷ್ಟೇ ಸ್ಮೂತಾಗಿದ್ದರೆ ಸಾಕು ಅಂದರೆ ಹಾಗೆ ತಿನ್ನಬಹುದು ನಾವು. ಇದನ್ನು ರೂಮ್ ಟೆಂಪ್ರೇಚರಿಗೆ ಬರ್ಸಿ ಆಮೇಲೆ ಬೇಕಿದ್ದರೆ ಓವನಲ್ಲಿ ಇಡಬಹುದು, ಇಲ್ಲ ಹಾಗೆ ಕೂಡ ಇಡಬಹುದು. ನೋಡಿ, ತಣ್ಣಗಿರೋದನ್ನೇ ನಾನು ಓವನಲ್ಲಿ ಇಟ್ಟಿದ್ದು, ಎರಡು ನಿಮಿಷ ಇಟ್ಟಿದ್ದೆ. ಇವಾಗ ಇದು ಮಾತ್ರ ರೂಮ್ ಟೆಂಪ್ರೇಚರಿಗೆ ಬಂದಮೇಲೆ ಮಾತ್ರ ಫ್ರಿಜ್ಜಲ್ಲಿ ಇಡಬೇಕು ನೀವು. ಆದರೆ ಓವನಲ್ಲಿ ಇಡೋಕೆ ಮುಂಚೆ ಇದು ಓವನ್ ಪ್ರೂಫ್ ಆಗಿರೋ ಬಾಕ್ಸು ತುಂಬ ಮುಖ್ಯ, ಅದನ್ನು ಜ್ಞಾಪಕ ಇಟ್ಕೊಳ್ಳಿ. ಇದನ್ನು ಮತ್ತೆ ಕಲಿಸ್ಬಿಟ್ಟು ಹೇಳಿದ್ನಲ್ಲ, ರೂಮ್ ಟೆಂಪ್ರೇಚರಿಗೆ ಬಂದಮೇಲೆ ಫ್ರಿಜ್ಜಲ್ಲಿ ಮಿನಿಮಮ್ ಎಂಟು ಗಂಟೆ ಅಥವಾ ಒಂದಿನ ಇಡಿ.
ಆದರೆ ನಿಮಗೆ ಮೊದಲೇ ಐಸ್ ಕ್ರೀಮು ಮತ್ತು ಹಲ್ವ ಎರಡೂ ಮಾಡೋ ಪ್ಲಾನ್ ಇದ್ದರೆ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕಿರಿ. ಐಸ್ ಕ್ರೀಮ್ಗೆ ಆಮೇಲೆ ಮತ್ತೆ ಸಕ್ಕರೆ ಹಿಡಿಸುತ್ತೆ, ಹಲ್ವಾಗೆ ಜಾಸ್ತಿ ಹಿಡಿಸೋದಿಲ್ಲ. ಅದು ತುಂಬ ಮುಖ್ಯ. ಮಾವಿನಹಣ್ಣು ತಿನ್ನೋ ಆಸೆ ಇರೋರಿಗೆ ಮಾಮೂಲಿ ಟ್ರೆಡಿಷನಲ್ ಸ್ಟೈಲಲ್ಲಿ ಮಾಡಿ ಅದು ತುಂಬ ಎಗರುತ್ತೆ, ಕಷ್ಟ ಇದೆ ಅಂತ ಗೊತ್ತಿರುತ್ತೆ ಅಂತ ಅವ್ರು ಇದನ್ನು ಟ್ರೈ ಮಾಡಿ ಖಂಡಿತ ಹೀಗೆ ಮಾಡ್ಕೊಳ್ತೀರ ಇನ್ಮೇಲೆ. ಹಾಂ, ಈ ಥರ ಹಲ್ವಾಗೆ ಓವನಲ್ಲಿ ಇಡುವಾಗ ಸ್ವಲ್ಪ ತುಪ್ಪ ಹಾಕಬೇಕು, ಆವಾಗಲೇ ಚೆನ್ನಾಗಿ ರುಚಿ ಬರೋದು. ನೋಡಿ, ಈ ಥರ ಗಟ್ಟಿ ಆಗಬೇಕಂದ್ರೆ ನಾವು ಕಾರ್ನ್ಫ್ಲವರ್ ಹಾಕಿದ್ರೇ ಚೆಂದ. ಒದ್ದೆ ಚಮಚದಲ್ಲಿ ಈ ಥರ ತಕ್ಕೊಂಡ್ರೆ ನಾವು ಸ್ಕೂಪಲ್ಲಿ ತಕ್ಕೊಂಡಂಗೆ ಬರುತ್ತೆ. ಈ ಥರ ಸರ್ವ್ ಮಾಡ್ಕೋಬಹುದು. ಮತ್ತು ಒದ್ದೆ ಮಾಡಿಕೊಂಡು ಅದೇ ಥರ ಮಾಡ್ಕೋಬೇಕಾಗತ್ತೆ. ಇವಾಗ ಮಾವಿನ ಹಣ್ಣಿನ ಐಸ್ ಕ್ರೀಮು ಸವಿಯೋಕ್ಕೆ ಸಿದ್ಧವಾಗಿದೆ.